ಲೆಬನಾನ್ ಮೇಲೆ ಬೆಂಕಿ ಮಳೆಗರೆದ ಇಸ್ರೇಲ್, 100 ಫೈಟರ್ ಜೆಟ್ ನುಗ್ಗಿಸಿ ಮಿಂಚಿನ ಕಾರ್ಯಾಚರಣೆ. ಸೀಕ್ರೆಟ್ ಪ್ಲಾನ್, ಟಾರ್ಗೆಟ್ ಹೆಜ್ಬುಲ್ಲಾ, ತೀರಿ ಹೋಯಿತು ತೈಲ. ಮಿಡಲ್ ಈಸ್ಟ್ ಯುದ್ಧಕ್ಕೆ ದೊಡ್ಡ ತಿರುವು. ನಮಸ್ಕಾರ ಸ್ನೇಹಿತರೆ, ಒಂದು ಕಡೆಯಿಂದ 100 ಫೈಟರ್ ಜೆಟ್ಗಳು, ಮತ್ತೊಂದು ಕಡೆಯಿಂದ ನೂರಾರು ರಾಕೆಟ್ಗಳು ಆಕಾಶಕ್ಕೆ ಧುಮುಕಿ ನೆಗೆದ್ರೆ ಹೇಗಿರುತ್ತೆ ನೆನೆಸ್ಕೊಂಡ್ರೆ ಅದೇ ಜಲ್ ಅನ್ನತ್ತೆ. ಲೆಬನಾನ್ ಇಸ್ರೇಲ್ ಬಾರ್ಡರ್ನಲ್ಲಿ ಇದೇ ರೀತಿಯಾಗಿದೆ. ಇಸ್ರೇಲ್ ಹಾಗೂ ಹಮಸ್ಗಳ ನಡುವೆ ಯುದ್ಧ ನಡೀತಾ ಇರೋ ಹೊತ್ತಲ್ಲೇ ಇಸ್ರೇಲ್ ಲೆಬನಾನ್ ಮೇಲೆ ಆಕ್ರಮಣ ಮಾಡಿದ್ದು ಬೆಳಗಿನ ಜಾವ ಮಿನಿ ಯುದ್ಧವೇ ಆಗೋಗಿದೆ. ಕಳೆದ 10 ತಿಂಗಳಲ್ಲೇ ಇದು ಇಸ್ರೇಲ್ ನಡೆಸಿದ ಅತಿದೊಡ್ಡ ದಾಳಿ ಅಂತ ಕರೆಸ್ಕೊಳ್ತಾ ಇದ್ದು, ಈ ಕಾರ್ಯಾಚರಣೆಗೆ ಇಡೀ ಜಗತ್ತು ಒಂದ್ಸಲ ಶೇಕ್ ಆಗಿದೆ. ಹಾಗಾದ್ರೆ ನಿಜಕ್ಕೂ ಅಲ್ಲಿ ಏನ್ ನಡೀತು? ಕೆಲವೇ ನಿಮಿಷಗಳಲ್ಲಿ ಇಸ್ರೇಲ್ 100 ಫೈಟರ್ಗಳನ್ನ ನುಗ್ಗಿಸಿದ್ಯಾಕೆ? ಸಾವಿರಾರು ಲೆಬನೀಸ್ ರಾಕೆಟ್ಗಳನ್ನ ಇಸ್ರೇಲ್ ಪುಡಿಗಟ್ಟೋಕೆ ಏನ್ ಕಾರಣ ಆಯಿತು? ಇದಕ್ಕೆ ಹಿಜ್ಬುಲ್ಲಾ ರಿಯಾಕ್ಷನ್ ಹೇಗಿತ್ತು? ಇದೆಲ್ಲ ಯಾಕೆ ನಡೀತಾ ಇದೆ? ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಆಗಸ್ಟ್ 25ರ ಭಾನುವಾರ ಬೆಳಗಿನ ಜಾವ ಸುಮಾರು 4:30 ಇಸ್ರೇಲ್ ಹಾಗೂ ಲೆಬನಾನ್ ಗಡಿಯಲ್ಲಿ ಎಂದಿನಂತೆ ಉದ್ವಿಗ್ನ ಪರಿಸ್ಥಿತಿನೇ ಇತ್ತು. ಹಮಾಸ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಇದ್ದಿದ್ರಿಂದ ಇರಾನ್ ಇಸ್ರೇಲ್ ನಡುವೆ ಯುದ್ಧದ ಭೀತಿ ಇದ್ದ ಕಾರಣ ಸಹಜವಾಗಿ ಲೆಬನಾನ್ ಮತ್ತು ಇಸ್ರೇಲ್ ಗಡಿಯಲ್ಲೂ ಆತಂಕದ ವಾತಾವರಣ ಇತ್ತು. ಯಾಕಂದ್ರೆ ಲೆಬನಾನ್ ದಕ್ಷಿಣ ಭಾಗವನ್ನು ಯಾರು ಕಂಟ್ರೋಲ್ ಮಾಡ್ತಾರೆ? ಹಿಜ್ಬುಲ್ಲಾ ಕಂಟ್ರೋಲ್ ಮಾಡುತ್ತೆ. ಹಿಜ್ಬುಲ್ಲಾ ಯಾರು ಹೇಳ್ದಂಗೆ ಕೇಳುತ್ತೆ? ಇರಾನ್ ಹೇಳ್ದಂಗೆ ಕೇಳುತ್ತೆ. ಹಾಗಾಗಿ ವಾತಾವರಣ ಬಿಗುವಲ್ಲೇ ಇತ್ತು. ಒಂದಷ್ಟು ಅವಾಗವಾಗ ಈ ಕಡೆ ಆ ಕಡೆ ಹಾರಿಸೋದು, ಆ ಕಡೆ ಈ ಕಡೆ ಹಾರಿಸೋದೆಲ್ಲ ನಡೀತಾ ಇತ್ತು. ಆದ್ರೆ 4:30ಕ್ಕೆ ಸರಿಯಾಗಿ ಇದ್ದಕ್ಕಿದ್ದ ಹಾಗೆ ಇಸ್ರೇಲ್ನ ವಾಯುನೆಲೆಗಳಿಂದ 100 ಫೈಟರ್ ಜೆಟ್ಗಳು ದುತ್ತನೆ ಮೇಲಕ್ಕೆದ್ವು. ಸೀದಾ ಲೆಬನಾನ್ನ ಹಿಜ್ಬುಲ್ಲಾ ಟಾರ್ಗೆಟ್ಗಳ ಕಡೆಗೆ ನುಗ್ಗಿದ್ವು. ಅಲ್ಲಿ ಹಿಜ್ಬುಲ್ಲಾಗೆ ಸೇರಿದ 40 ಲೊಕೇಶನ್ಗಳ ಮೇಲೆ ಸಾವಿರಾರು ರಾಕೆಟ್ ಲಾಂಚರ್ಗಳನ್ನ ಗುರಿಯಾಗಿಸಿಕೊಂಡು ಸ್ಫೋಟಕಗಳ ಮಳೆಯನ್ನೇ ಸುರಿಸಿದ್ವು. ಮಾಹಿತಿ ಪ್ರಕಾರ ಇದರಲ್ಲಿ ಅಮೆರಿಕದ F ಸೀರೀಸ್ನ ಯುದ್ಧ ವಿಮಾನಗಳನ್ನ, ಅಂದ್ರೆ F-16, F-15 Eagle ಹಾಗೆ F-35ಗಳನ್ನ ಬಳಕೆ ಮಾಡಲಾಗಿದೆ. ಇದರಲ್ಲಿ F-35 ಅದಿರ್ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಕಂಪನಿ ಇಸ್ರೇಲ್ಗೋಸ್ಕರನೇ ತಯಾರಿಸಿರೋ ವಿಮಾನ. ಹಮಸ್ ಯುದ್ಧದಲ್ಲೂ ಕೂಡ ಇಸ್ರೇಲ್ ಇದನ್ನು ಬಳಸ್ತಾ ಇದೆ. ಯೆಮೆನ್ನ ಹೌತಿಗಳ ಮೇಲೆ ಈ ಸಲ ಇದನ್ನು ಬಳಸಲಾಗಿದೆ. ಸೊ ಇಂಥ ಅತ್ಯಂತ ಘಾತಕ ವಿಮಾನಗಳನ್ನು ಬಳಸಿಕೊಂಡು ಹಿಜ್ಬುಲ್ಲಾ ಟಾರ್ಗೆಟ್ಗಳನ್ನು ಲೆಬನಾನ್ ಒಳಗೆ ನುಗ್ಗಿ ಉಡಾಯಿಸಿತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡಿ ಅದರಲ್ಲಿ ವಿಮಾನಗಳು ಹಾರೋದು, ಸ್ಫೋಟಕಗಳನ್ನು ಸುರಿಯೋದು ಎಲ್ಲವನ್ನ ತೋರಿಸಲಾಗಿದೆ. ಜೊತೆಗೆ ಆಕಾಶದಲ್ಲೇ ಕಾರ್ಯಾಚರಣೆ ನಡೆಸುವಾಗಲೇ ವಿಮಾನದ ರೀಫ್ಯೂಲಿಂಗ್ ಮಾಡೋದನ್ನು ಕೂಡ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಇದನ್ನ ಮಿಡ್ ಏರ್ ರೀಫ್ಯೂಲಿಂಗ್ ಅಂತ ಹೇಳ್ತಾರೆ. ಇಂಧನ ತುಂಬಿಕೊಂಡಿರೋ ಇನ್ನೊಂದು ವಿಮಾನ ಕೂಡ ಹೋಗಿರುತ್ತೆ. ಫೈಟರ್ ಜೆಟ್ನಲ್ಲಿ ಇಂಧನ ಖಾಲಿಯಾದಾಗ ಆಕಾಶದಲ್ಲೇ ಅದಕ್ಕೆ ಪೈಪ್ ಮೂಲಕ ಕನೆಕ್ಟಿವಿಟಿಯನ್ನು ಕೊಟ್ಟು ಹಾರ್ತಾ ಇದ್ದಾಗಲೇ ಟ್ಯಾಂಕನ್ನು ಫುಲ್ ಮಾಡೋದು, ಫೈಟರ್ ಜೆಟ್ನ ಇಂಧನ ಟ್ಯಾಂಕ್ ಅನ್ನ ಫುಲ್ ಮಾಡೋದು. ಅದನ್ನ ಕೂಡ ಇಸ್ರೇಲ್ ಮಿಡ್ ಏರ್ ನಲ್ಲಿ ಲೆಬನೀಸ್ ಸ್ಕೈ ಮೇಲೆ, ಆಕಾಶದ ಮೇಲೆ ನಡೆಸಿ ತೋರಿಸಿದೆ ಇಸ್ರೇಲ್. ಇದಕ್ಕೆ ಪ್ರತಿಯಾಗಿ ದಕ್ಷಿಣ ಲೆಬನಾನ್ ಕಂಟ್ರೋಲ್ ಮಾಡ್ತಿರೋ ಹಿಜ್ಬುಲ್ಲಾಗಳು ಸುಮ್ಮನೆ ಕೂತ್ರ ಇಲ್ಲ, ಪ್ರತಿದಾಳಿ ಮಾಡಿದ್ರು. ಸುಮಾರು 320ಕ್ಕೂ ಅಧಿಕ ರಾಕೆಟ್ಗಳನ್ನ ಇಸ್ರೇಲ್ ಕಡೆಗೆ ಹಾರಿಸಿದ್ರು. ಆದ್ರೆ ಅವುಗಳನ್ನ ಮಾರ್ಗ ಮಧ್ಯದಲ್ಲೇ ಬಹುತೇಕ ಇಸ್ರೇಲ್ ಹೊಡೆದಾಕ್ತು. ನಮಗೇನು ಪ್ರಾಬ್ಲಮೇ ಆಗಿಲ್ಲ ಅಂತ ಇಸ್ರೇಲ್ ಹೇಳ್ಕೊಂಡಿದೆ. ಆದ್ರೆ ಹಿಜ್ಬುಲ್ಲಾ ಇದನ್ನ ಒಪ್ತಾ ಇಲ್ಲ. ಮೆರೂನ್ ಏರ್ ಬೇಸ್ ಸೇರಿದ ಹಾಗೆ ಇಸ್ರೇಲ್ನ 11 ಜಾಗಗಳಲ್ಲಿ ನಮ್ಮ ರಾಕೆಟ್ಗಳು ಡ್ಯಾಮೇಜ್ ಮಾಡಿವೆ ಅಂತ ಹಿಜ್ಬುಲ್ಲಾ ಕ್ಲೇಮ್ ಮಾಡಿದೆ. ಅಂದ ಹಾಗೆ ಈ ಮೆರೂನ್ ಬೇಸ್ ಇರೋದು ನೀವು ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಗೋಲಾನ್ ಹೈಟ್ಸ್ ಪ್ರದೇಶದ ಮೌಂಟ್ ಮೆರೂನ್ ಜಾಗದಲ್ಲಿ ಬರುತ್ತೆ. ಇಸ್ರೇಲ್ನಲ್ಲಿ ಅತ್ಯಂತ ಎತ್ತರದ ಪ್ರದೇಶ ಇದು. ಸ್ಟ್ರಾಟಜಿಕಲಿ ತುಂಬಾ ಇಂಪಾರ್ಟೆಂಟ್ ಲೊಕೇಶನ್. ಇಸ್ರೇಲ್ ತನ್ನ ಕಮ್ಯುನಿಕೇಶನ್ ಸಿಸ್ಟಮ್ಗಳನ್ನ, ಸರ್ವೇಲೆನ್ಸ್ ಸಿಸ್ಟಮ್ಗಳನ್ನ ತುಂಬಾ ಆಕ್ಟಿವ್ ಆಗಿಟ್ಟಿದೆ. ಇಲ್ಲಿ ಲೆಬನಾನ್ ಬಾರ್ಡರ್ನಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿದೆ. ಸೊ ಇಂಥ ಜಾಗಕ್ಕೆ ನಾವು ಹೊಡೆದಿದ್ದೀವಿ ಅಂತ ಹಿಜ್ಬುಲ್ಲಾ ಹೇಳ್ಕೊಳ್ತು. ಆದರೆ ನಮಗೇನು ತಾಗೇ ಇಲ್ಲ ಅಂತ ಇಸ್ರೇಲ್ ಮತ್ತೆ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿ ಕ್ಲಾರಿಫಿಕೇಶನ್ ಕೊಡ್ತಾ ಇದೀವಿ ನೋಡಿ ಅಂತ ಹೇಳ್ತು. ಸ್ನೇಹಿತರಲ್ಲಿ, ಹೇಳಿಕೆ ನಿರಾಕರಣೆ ಏನೇ ಇದ್ರೂ ಕೂಡ ಇದು ಇಸ್ರೇಲ್ ಹಾಗೂ ಲೆಬನಾನ್ನ ಹಿಜ್ಬುಲ್ಲಾ ನಡುವೆ ನಡೆದಂತ ಅತಿ ದೊಡ್ಡ ಕಾಳಗ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಏನು ಫ್ರೆಂಡ್ಸ್, ನೀವು ದುಬೈ ಅಬುದಾಬಿ ಟೂರ್ ಹೋಗೋ ಆಸೆ ಇದೆಯಾ? Seven Sands Tourism best offer ನೀಡ್ತಾ ಇದೆ. ಬರೀ 75,000 ರೂಪಾಯಿಗೆ ವಿಮಾನ ಟಿಕೆಟ್, ಸ್ಟಾರ್ ಹೋಟೆಲ್ ನಲ್ಲಿ 4 night 5 days stay, 3 ಹೊತ್ತು ಊಟ, ಎಂಟ್ರಿ ಟಿಕೆಟ್, ವೀಸಾ, ಇನ್ಶೂರೆನ್ಸ್ ಎಲ್ಲ ಒಳಗೊಂಡಿದೆ ಈ package. Burj Khalifa, desert safari, dinner cruise ಎಲ್ಲ ಇರುತ್ತೆ. ಟ್ರಿಪ್ ಮುಗಿಸಿ ಮನೆಗೆ ಬರೋ ತನಕವೂ ಟ್ರಿಪ್ ಮ್ಯಾನೇಜರ್ ನಿಮ್ ಜೊತೆಗೆ ಇರ್ತಾರೆ. ಸೆಪ್ಟೆಂಬರ್ 18 ಟ್ರಿಪ್ ಹೊರಡೋ ದಿನ. ಆಸಕ್ತರು ಕಾಲ್ ಮಾಡಿ. ಆದ್ರೆ ದಿಢೀರಂತ ಈ ಮಿನಿ ಯುದ್ಧ ಶುರುವಾಗಿದ್ಯಾಕೆ ಹೀಗಂತ ಕೆಲವರಿಗೆ ಪ್ರಶ್ನೆ ಮೂಡ್ತಾ ಇರ್ಬೋದು. ಸ್ನೇಹಿತರೆ, ಹಾಗೆ ನೋಡಿದ್ರೆ ಕೆಲ ದಿನಗಳಿಂದ ಈ ನಿರೀಕ್ಷೆ ಇದ್ದೇ ಇತ್ತು. ಯಾಕಂದ್ರೆ ಇತ್ತೀಚೆಗಷ್ಟೇ ಇಸ್ರೇಲ್ಗೆ ಸೇರಿದ ಮಜ್ದಲ್ ಶಮ್ಸ್ ಪ್ರದೇಶದಲ್ಲಿ ಹಿಜ್ಬುಲ್ಲಾಗಳು ರಾಕೆಟ್ ದಾಳಿ ಮಾಡಿ ಫುಟ್ಬಾಲ್ ಆಡ್ತಿದ್ದ 12 ಮಕ್ಕಳನ್ನ ಬಲಿ ಪಡೆದಿದ್ರು. ಇದರ ಬೆನ್ನಲ್ಲೇ ಈ ದಾಳಿಯ ಮಾಸ್ಟರ್ ಮೈಂಡ್ ಅಂತ ಕರೆಯಲಾಗ್ತಾ ಇದ್ದ ಹಿಜ್ಬುಲ್ಲಾ ಕಮಾಂಡರ್ ಫೌದ್ ಶುಕರ್ನನ್ನ ಇಸ್ರೇಲ್ ಬೈರುತ್ನಲ್ಲಿ, ಅಂದ್ರೆ ಲೆಬನಾನ್ ರಾಜಧಾನಿಯಲ್ಲೇ 9ನೇ ಅಂತಸ್ತಿನಲ್ಲಿ ಬಿಲ್ಡಿಂಗ್ನಲ್ಲಿ ಕೂತಿದ್ದವನ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಮುಗಿಸ್ತು. ವಿಶೇಷ ಅಂದ್ರೆ ಈ ಫೌದ್ ಶುಕರ್ ಎಲ್ಲೂ ಹೊರಗೇನೆ ಬರ್ತಾ ಇರಲಿಲ್ಲ. ಹೀಗಾಗಿ ಇವನನ್ನ ಗೋಸ್ಟ್ ಅಂತ ಕರೀತಾ ಇದ್ರು. ಅಂತವನನ್ನು ಹುಡುಕಿ ಅವನಿದ್ದ ಜಾಗಕ್ಕೆ ಹೋಗಿ ಇಸ್ರೇಲ್ ಹೊಡೆದು ಹಾಕ್ತು. ಇದು ಹಿಜ್ಬುಲ್ಲಾಗೆ ಸಹಿಸಕ್ ಆಗ್ಲಿಲ್ಲ. ಅದಾದ ಕೆಲವೇ ಗಂಟೆಗಳಲ್ಲಿ ಇರಾನ್ನಲ್ಲಿ ಹನಿಯನನ್ನ ಕೂಡ ಇಸ್ರೇಲ್ ಮುಗಿಸಾಕ್ಬಿಡ್ತು. ಸೊ ಅಲ್ಲಿಂದ ಹಿಜ್ಬುಲ್ಲಾ ಮತ್ತು ಇಸ್ರೇಲ್ ನಡುವೆ ಬೆಂಕಿ ನಿಧಾನಕ್ಕೆ ಹತ್ಕೊಳ್ತಾ ಇತ್ತು. ಈಗ ಅದು ಜೋರಾಗಿ ಧಗ ಭಗ ಅಂತ ಹುರಿದಿದೆ. ಇಸ್ರೇಲ್ ಈ ಕದನ ಶುರು ಮಾಡಿರುವುದೇ ನಾವೇ ಮೊದಲು ದಾಳಿ ಮಾಡಿದ್ದು ಅಂತ ಹೇಳಿದೆ. ಹಿಜ್ಬುಲ್ಲಾ ನಮ್ಮ ಮೇಲೆ ಸಾವಿರಾರು ರಾಕೆಟ್ಗಳನ್ನು ಹಾರಿಸೋಕೆ ರೆಡಿ ಮಾಡಿಕೊಂಡಿತ್ತು. 6,000 ರಿಂದ 8,000 ರಾಕೆಟ್ಗಳು ನಮ್ಮ ಮೇಲೆ ಹಾರೋಕೆ ರೆಡಿಯಾಗಿದ್ವು. ಹೀಗಾಗಿ ಆತ್ಮರಕ್ಷಣೆಗಾಗಿ ನಾವೇ ಮುಂಚೆನೆ ಹೋಗಿ ಪ್ರಿಎಂಪ್ಟಿವ್ ಸ್ಟ್ರೈಕ್ ಮಾಡಿ ಆ ರಾಕೆಟ್ಗಳನ್ನೆಲ್ಲ ಪುಡಿ ಮಾಡಿ ಬಂದಿದ್ದೀವಿ. ನಮ್ಮ ಜನರ ತಂಟೆಗೆ ಬರೋರನ್ನ, ನಮ್ಮ ನೆಲದ ತಂಟೆಗೆ ಬರೋರನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ರಕ್ಷಣೆ ಮಾಡ್ಕೊಳ್ಳೋದು ನಮಗೆ ಗೊತ್ತು ಅಂತ ಇಸ್ರೇಲ್ ಹೇಳಿದೆ. ಸ್ನೇಹಿತರಲ್ಲಿ, ನಾವು ಗಮನಿಸಬೇಕಾಗಿರೋ ಇನ್ನೂ ಒಂದು ಅಂಶ ಇದೆ. ಇಸ್ರೇಲ್ ಹಿಜ್ಬುಲ್ಲಾ ಮೇಲೆ 100 ವಿಮಾನಗಳನ್ನು ಹಾರಿಸಬೇಕಾದ ಅನಿವಾರ್ಯತೆ ಇತ್ತ?
ಯಾಕಂದ್ರೆ ಚೂರು ಯಾಮಾರಿದ್ರೂ ಕೂಡ ಇಸ್ರೇಲ್ ದೊಡ್ಡ ಬೆಲೆಯನ್ನ ತೆರಬೇಕಾಗ್ತಾ ಇತ್ತು. ಒಂದು 2-3 ವಿಮಾನಗಳು ಪತನ ಆಗಿ ಲೆಬನಾನ್ನಲ್ಲಿ ಬಿದ್ದಿದ್ರು ಕೂಡ. ಈ F ಸೀರೀಸ್ನ ವಿಮಾನಗಳಿಗೆ 2-2, 3-3 ವಿಮಾನಗಳಿಗೂ ಕೂಡ ಸಾವಿರಾರು ಕೋಟಿ ಲೆಕ್ಕದಲ್ಲಿ ಖರ್ಚಾಗುತ್ತೆ. ಅದರಲ್ಲೂ ಇಸ್ರೇಲ್ ಬಳಿ ಇರೋದೆಲ್ಲ ಕಾಸ್ಟ್ಲಿ ಮತ್ತು ಅಮೆರಿಕನ್ ಮೇಡ್ ವಿಮಾನಗಳು. ಜೊತೆಗೆ ಇಸ್ರೇಲ್ ಬಳಿ ಇರೋದೇ 251 ಫೈಟರ್ ಜೆಟ್ಗಳು. ಅದರಲ್ಲಿ ಅರ್ಧಕ್ಕರ್ಧ 100 ಒಟ್ಟಿಗೆ ಹಾರಿಸಿ ಇಸ್ರೇಲ್ ಇಷ್ಟು ದೊಡ್ಡ ರಿಸ್ಕ್ ಅನ್ನ ಯಾಕೆ ತಗೊಳ್ತು ಅನ್ನೋದಕ್ಕೆ ಉತ್ತರ ಹುಡುಕ್ಲೇಬೇಕಲ್ಲ. ಆಗ್ಲೇ ಹೇಳಿದ ಹಾಗೆ ಇಸ್ರೇಲ್ ಹೆಜ್ಬುಲಾದಿಂದ ದೊಡ್ಡ ಮಟ್ಟದ ದಾಳಿಯ ಥ್ರೆಟ್ ಅನ್ನ ಫೇಸ್ ಮಾಡ್ತಿತ್ತು. ನಿಮ್ಗೆ ಗೊತ್ತಿರೋ ಹಾಗೆ ಈ ಹಮಸ್ಗಳು, ಹುತಿಗಳು, ಇರಾಕ್, ಸಿರಿಯಾದಲ್ಲಿರೋ ಒಂದಷ್ಟು ಪ್ರಾಕ್ಸಿ ಗುಂಪುಗಳು ಎಲ್ಲರೂ ಜಾಸ್ತಿ ಬಳಸೋದು ರಾಕೆಟ್ಗಳನ್ನು. ಅದರಲ್ಲೂ ಹಿಜ್ಬುಲ್ಲಾಗಳಿಗೆ ರಾಕೆಟ್ಟೇ ಅತಿ ದೊಡ್ಡ ಶಕ್ತಿ. ಸಣ್ಣ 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 ರಾಕೆಟ್ಗಳು ಹಾರಿಸ್ತಾನೆ ಇರ್ತಾರೆ. 1.5 ಲಕ್ಷ ರಾಕೆಟ್ಗಳನ್ನು ಇಸ್ರೇಲ್ ರೆಡಿ ಮಾಡಿಟ್ಕೊಂಡಿದೆ ಅಂತ ರಕ್ಷಣಾ ವರದಿಗಳು ಹೇಳ್ತವೆ. ಜೊತೆಗೆ ಹಿಜ್ಬುಲ್ಲಾ ಬಳಿ 300 ಕಿಲೋಮೀಟರ್ ದೂರದವರೆಗೂ ಹೋಗಿ ದಾಳಿ ಮಾಡೋ ಸಾಮರ್ಥ್ಯದ ಗೈಡೆಡ್ ಗುರಿ ನಿರ್ದೇಶಿತ ಕ್ಷಿಪಣಿಗಳು ಕೂಡ ಇವೆ. ಕೆಲವೊಂದಷ್ಟು ಇಸ್ರೇಲ್ ರಾಜಧಾನಿಯನ್ನ ಕೂಡ ಟಾರ್ಗೆಟ್ ಮಾಡ್ತವೆ. ಮೊನ್ನೆ ಅಷ್ಟೇ 100ಕ್ಕೂ ಅಧಿಕ ರಾಕೆಟ್ಗಳನ್ನ ಇಸ್ರೇಲ್ ಮೇಲೆ ಒಟ್ಟಿಗೆ ಹಾರಿಸಲಾಗಿತ್ತು. ಸೊ ಕಮ್ಮಿ ಬೆಲೆಯಲ್ಲಿ ಇರಾನಿಯನ್ ಟೆಕ್ನಾಲಜಿಯನ್ನ ಯೂಸ್ ಮಾಡಿಕೊಂಡು ಹಿಜ್ಬುಲ್ಲಾಗಳು ರಾಕೆಟ್ಗಳನ್ನ ಇಸ್ರೇಲ್ ಮೇಲೆ ಹಾರಿಸ್ತಾರೆ. ಹಣಕಾಸಿನ ವಿಚಾರದಲ್ಲೂ ಅವರು ಸ್ಟ್ರಾಂಗ್ ಇದ್ದಾರೆ. ಒಂದು ಲೆಕ್ಕದ ಪ್ರಕಾರ ಪ್ರತಿ ವರ್ಷ ಇರಾನ್ ಒಂದರಿಂದಲೇ ಹಿಜ್ಬುಲ್ಲಾಗಳಿಗೆ $700 ಮಿಲಿಯನ್ ದುಡ್ಡು ಬರುತ್ತೆ. ಅಂದ್ರೆ ಹೆಚ್ಚು ಕಮ್ಮಿ 5-6 ಸಾವಿರ ಕೋಟಿ ರೂಪಾಯಿ ಇರಾನ್ ಒಂದೇ ಕೊಡುತ್ತೆ. ಸಿರಿಯಾ, ಕತರ್ನಿಂದಲೂ ದುಡ್ಡನ್ನು ಪಡೀತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಲೆಬನಾನ್ನಲ್ಲಿ ಈ ಗುಂಪು ಸರ್ಕಾರದ ಒಂದು ಭಾಗ ಕೂಡ ಹೌದು. ರಾಜಧಾನಿ ಬೀರೂತನ ಸೇರಿದ ಹಾಗೆ ಸೌತ್ ಲೆಬನಾನ್ ಇವರ ಕಂಟ್ರೋಲ್ನಲ್ಲಿದೆ. ಹೀಗಾಗಿ ಇಸ್ರೇಲ್ ಹಿಜ್ಬುಲ್ಲಾಗಳನ್ನ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗೋದಿಲ್ಲ. ಸುರಂಗಗಳಿಂದ ಫಿರಂಗಿಗಳ ತನಕ ಎಲ್ಲದರಲ್ಲೂ ಇಸ್ರೇಲ್ಗೆ ಕಾಟ ಕೊಡೋ ತಾಕತ್ತು ಹಿಜ್ಬುಲ್ಲಾಗಳ ಬಳಿ ಇದೆ. ದಕ್ಷಿಣ ಲೆಬನಾನ್ ಕಂಟ್ರೋಲ್ ಮಾಡ್ತಾರೆ, ಟ್ಯಾಕ್ಸ್ ಕೂಡ ಕಲೆಕ್ಟ್ ಮಾಡ್ತಾರೆ. ಅಲ್ಲಿ ತುಂಡು ಜಾಗದ ಹಮಸ್ಗಳನ್ನ ಬಗ್ಗು ಬಡಿಯೋಕೆ ಇಸ್ರೇಲ್ಗೆ ಒಂದು ವರ್ಷ ಆಗ್ತಾ ಇದೆ. ಅವ್ರು ಇನ್ನೂ ಕೂಡ ಪೂರ್ತಿ ನಾಶ ಆಗಿಲ್ಲ. ಈಗಲೂ ಕೂಡ ಇಸ್ರೇಲ್ ಅನ್ನ, ಟೆಲ್ ಅವೀವ್ ಅನ್ನ ಗುರಿಯಾಗಿಸ್ಕೊಂಡು ಹಾರಿಸ್ತಾನೆ ಇದ್ದಾರೆ ರಾಕೆಟ್ಗಳನ್ನ. ಹೀಗಿರುವಾಗ ಹಮಸ್ಗಳಿಗಿಂತ ಹಲವು ಪಟ್ಟು ಸ್ಟ್ರಾಂಗ್ ಇರೋ ಹಿಜ್ಬುಲ್ಲಾಗಳು ಮೊದಲು ದಾಳಿ ಮಾಡಿಬಿಟ್ರೆ, ಈಗ ಹಮಸ್ನವ್ರು ಮಾಡಿದ್ರಲ್ಲ ಅಕ್ಟೋಬರ್ನಲ್ಲಿ, ಆ ರೀತಿ ಮಾಡಿಬಿಟ್ರೆ ಇಸ್ರೇಲ್ ಕಂಡು ಕೇಳರಿಯದ ಡ್ಯಾಮೇಜ್ ಅನ್ನ ಫೇಸ್ ಮಾಡಬೇಕಾಗಿ ಬರ್ತಾ ಇತ್ತು. ಐರನ್ ಡೋಮ್ ಇದೆ, ಎಷ್ಟಂತ ತಡೆಯುತ್ತೆ? ಯಾವುದೋ ಈ ಬ್ರಹ್ಮೋಸೋ ಅಥವಾ ಯಾವುದಾದ್ರು ಪವರ್ಫುಲ್ ಕ್ಷಿಪಣಿಯನ್ನು ಒಂದೋ ಎರಡೋ ಹಾರಿಸಿದ್ರೆ ದೊಡ್ಡ ದೊಡ್ಡ ರಾಷ್ಟ್ರಗಳು ಅದನ್ನ ತಡೀತಾವೇನೋ, ಇದು ಬ್ಲಾಕ್ ಮಾಡುತ್ತೇನೋ. ಆದರೆ ಮಳೆ ಬಂದಂಗೆ ಸಣ್ಣ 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 ರಾಕೆಟ್ಗಳನ್ನು ಸಾವಿರಾರು ಒಂದೇ ಸಲ ಹಾರಿಸ್ಬಿಟ್ರೆ ಎಷ್ಟಂತ ವಾಪಸ್ ಫೈರ್ ಮಾಡಿ ಅದನ್ನು ತಡೆಯೋಕ್ಕೆ ಸಾಧ್ಯ ಆಗುತ್ತೆ? ತುಂಬ ಕಷ್ಟ. ಅದೇ ಕಾರಣಕ್ಕೋಸ್ಕರ ದೊಡ್ಡ ದೊಡ್ಡ ರಾಕೆಟ್ಗಳು ಕೆಲವೇ ಕೆಲವು ಇಟ್ಕೊಳ್ಳೋದ್ರ ಬದಲಾಗಿ ಮಳೆ ಸುರಿಸಿದ ಹಾಗೆ ಸುರಿಸೋಕೆ ಈ ರೀತಿ ಲಕ್ಷ ಗಟ್ಟಲೆ ರಾಕೆಟ್ಗಳನ್ನು 1.5 ಲಕ್ಷ ಅಂತ ಹೇಳ್ತಾರೆ, ಅಷ್ಟು ಮಾಡಿಟ್ಕೊಂಡಿರೋದು ಹಿಜ್ಬುಲ್ಲಾಗಳು. ಸುತ್ತಲೂ ಇಸ್ರೇಲ್ ಸುತ್ತಾರೆ ಎಲ್ಲ ರಾಷ್ಟ್ರಗಳು ಕೂಡ ಇಸ್ರೇಲ್ನ ಶತ್ರುಗಳು. ಇದೇ ರೀತಿ ಸಣ್ಣ ಮರಿ ರಾಕೆಟ್ಗಳ ದೊಡ್ಡ ಬತ್ತಳಿಕೆಯನ್ನೇ ಮಾಡಿಟ್ಕೊಂಡಿದ್ದಾರೆ. ಯಾಕಂದ್ರೆ ಒಂದೆರಡು ಹಾಕಿದ್ರೆ ಐರನ್ ಡೋಮ್ ತಡೆಯುತ್ತೆ ಅನ್ನೋದು ಇವ್ರಿಗೆ ಚೆನ್ನಾಗಿ ಗೊತ್ತು. ಈ ಹಿಂದೆ ಕೂಡ ಈ ರೀತಿ ಶಾಕ್ ಅನ್ನ ಹಲವು ಬಾರಿ ಹಿಜ್ಬುಲ್ಲಾಗಳು ಕೊಟ್ಟಿದ್ದಾರೆ ಇಸ್ರೇಲ್ಗೆ. 2006ರಲ್ಲಿ ಯುದ್ಧನೇ ಆಗಿತ್ತು. ಇಸ್ರೇಲ್ನ 121 ಸೈನಿಕರು ಪ್ರಾಣ ಕಳ್ಕೊಂಡಿದ್ರು. 44 ಇಸ್ರೇಲ್ ಜನ ಕೂಡ ಪ್ರಾಣ ಕಳ್ಕೊಂಡಿದ್ರು. ಅಲ್ಲದೆ ಇಸ್ರೇಲ್ನ ಒಂದು ಹೆಲಿಕಾಪ್ಟರ್ ಅನ್ನ, ಒಂದು ಕಾರ್ವೆಟ್ ಅನ್ನ ಹಿಜ್ಬುಲ್ಲಾಗಳು ಧ್ವಂಸ ಮಾಡಿದ್ರು. ಇಸ್ರೇಲ್ನ ಸುಮಾರು 20 ಯುದ್ಧ ಟ್ಯಾಂಕ್ಗಳು ಅವುಗಳನ್ನ ಉಡಾಯಿಸ್ಬಿಟ್ಟಿದ್ರು ಹಿಜ್ಬುಲ್ಲಾಗಳು. ಆ ಕಡೆ ಹಿಜ್ಬುಲ್ಲಾಗೂ ಇಸ್ರೇಲ್ ಡ್ಯಾಮೇಜ್ ಮಾಡಿತ್ತು. 250 ಹಿಜ್ಬುಲ್ಲಾಗಳು ಪ್ರಾಣ ಕಳ್ಕೊಂಡಿದ್ರು. 600 ಮಂದಿ ಜನ ಕೂಡ ಅವರ ಕಂಟ್ರೋಲ್ನ ಪ್ರದೇಶದಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಈ ರೀತಿ ಇಸ್ರೇಲ್ ಕೂಡ ಅವ್ರಿಗೆ ಡ್ಯಾಮೇಜ್ ಮಾಡಿತ್ತು. ಇನ್ನು 2015ರಲ್ಲೂ ಕೂಡ ಇಸ್ರೇಲ್ ಮತ್ತು ಹಿಜ್ಬುಲ್ಲಾ ನಡುವೆ ಒಂದು ಘರ್ಷಣೆಯಾಗಿತ್ತು. ಆ ಬಳಿಕ 2023ರಿಂದ ಹಮಸ್ ಇಸ್ರೇಲ್ ಯುದ್ಧ ಶುರುವಾದಾಗಿನಿಂದ ಇಲ್ಲಿ ಹಾರಿಸೋದು, ಹೊಡೆಯೋದು, ಹೊಡೆಯೋದು, ಹಾರಿಸೋದು ಸಣ್ಣ ಪುಟ್ಟ ಪ್ರಮಾಣದಲ್ಲಿ ನಡೀತಾನೆ ಇತ್ತು. ಈ ಜಗಳದಲ್ಲೇ ಹಿಜ್ಬುಲ್ಲಾ ಕಡೆ 622ಕ್ಕೂ ಅಧಿಕ ಮಂದಿ ಪ್ರಾಣವನ್ನು ಕಳ್ಕೊಂಡ್ರೆ, ಇಸ್ರೇಲ್ ಕಡೆ 23ಕ್ಕೂ ಅಧಿಕ ಮಂದಿ ಆಲ್ರೆಡಿ ಪ್ರಾಣ ಕಳ್ಕೊಂಡಾಗಿದೆ. ಆದರೆ ಈಗ ಈ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ದಿನವೂ ಆಗ್ತಿದ್ದ ಗಲಾಟೆಗಳನ್ನು ಮೀರಿಸೋ ರೀತಿಯಲ್ಲಿ ಒಂದೇ ದಿನ ಅತಿ ದೊಡ್ಡ ದಾಳಿಯಾಗಿದೆ. ಈ ಘಟನೆ ಆದ ಬೆನ್ನಲ್ಲೇ ಇಸ್ರೇಲ್ 48 ಗಂಟೆ ಇಡೀ ಇಸ್ರೇಲ್ನಾದ್ಯಂತ ಹೈ ಅಲರ್ಟ್ ಅನ್ನ ಘೋಷಿಸಿತ್ತು. ಹಿಜ್ಬುಲ್ಲಾ ಕೂಡ ಇದಿಲ್ಲಿಗೆ ಮುಗಿಯೋದಿಲ್ಲ, ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಇದೆ. ಹೀಗಾಗಿ ಹಮಾಸ್ ಇಸ್ರೇಲ್ ಕದನ ಹೋಗಿ ಈಗ ಇದಕ್ಕೆ ಲೆಬನಾನ್ ಕೂಡ, ದಕ್ಷಿಣ ಲೆಬನಾನ್ ಕಂಟ್ರೋಲ್ ಮಾಡ್ತಿರೋ ಹಿಜ್ಬುಲ್ಲಾ ಕೂಡ ಕ್ಲಿಯರ್ ಆಗಿ ಅಫಿಷಿಯಲ್ ಆಗಿ ದೊಡ್ಡ ಪ್ರಮಾಣದಲ್ಲೇ ಎಂಟರ್ ಆಗಿ ಹೋಗಿದೆ. ಮತ್ತೊಂದು ಕಡೆ ಇರಾನ್ ಕೂಡ ಇಸ್ಮಾಯಿಲ್ ಹನಿಯೆ ಸಾವಿಗೆ ಪ್ರತಿಕಾರ ತೀರಿಸ್ಕೊಳ್ತೀವಿ, ನಮ್ಮ ಟೈಮ್ನಲ್ಲಿ ನಾವು ದಾಳಿ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಆ ಕಡೆಯಿಂದ ಅವರೂ ಕೂಡ ಬಂದ್ರೆ, ಇರಾಕ್ ಸಿರಿಯಾದಲ್ಲಿರೋ ತಮ್ಮ ಪ್ರಾಕ್ಸಿಗಳನ್ನ ಬಳಸ್ಕೊಂಡು, ಹುತಿಗಳನ್ನ ಬಳಸ್ಕೊಂಡು ಅವರೂ ಕೂಡ ಬಂದ್ರೆ ಇಸ್ರೇಲ್ಗೆ 360 ಡಿಗ್ರಿ ತನ್ನ ಸುತ್ತಲೂ ಶತ್ರುಗಳು ಏಕಕಾಲದಲ್ಲಿ ಮುಗಿಬಿದ್ದಂತಾಗತ್ತೆ. ಹಾಗಾಗಿ ಇಡೀ ಜಗತ್ತಿನ ದೃಷ್ಟಿ ಈಗ ಮಿಡಲ್ ಈಸ್ಟ್ ಕಡೆಗಿದೆ.